ಇವಾಗ ರಾಷ್ಟ್ರೀಯ ವಿದ್ಯಾಲಯ ಮೆಟ್ರೋ ಸ್ಟೇಷನ್ಗೆ ನಡ್ಕೊಂಡು ಹೋಗ್ತಾ ಇದೀವಿ. ಮಳೆ ಬೇರೆ ಬರೋ ಥರ ಐತೆ. ಇವಾಗ ಇದು ಬಂದ್ವಲ್ಲ ಗೇಟು, ಸೊ ಇದು ಹೊಸ ಗೇಟು. ಮುಂದೆ ನೋಡಿ ಗಾಯ್ಸ್, ನಮ್ಮ ಕಿರಣ್ ಅವರು ಸೌತ್ ಕರ್ಕೊಂಡು ಹೋಗ್ತವ್ರೆ.
ಯಾರು ಮಾಡಿಲ್ಲ ಕಣ.
ನಾನು ಲಾಸ್ಟ್ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದು ನಮ್ಮೂರು ಗಣಪತಿ ಹಬ್ಬದ್ದು. ಸೊ ಅವಾಗಿಂದ ನಾನು ಬ್ಲಾಗ್ನ ಅಪ್ಲೋಡ್ ಮಾಡಿಲ್ಲ, ಆಲ್ಮೋಸ್ಟ್ ಅಲ್ಲಿ 2 ತಿಂಗಳಾಯಿತು. ಇವಾಗ ಹೊಸ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಟೈಮ್ ಸಿಕ್ಕಿಲ್ಲ, ನಾನು ಕೆಲಸ ಮಾಡ್ತಿದ್ದೆ ಅದಕ್ಕೆ. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ 142 ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಂದು ಹೊಸ ಚಾನಲ್ಲು. ಆಮೇಲೆ ನೀನು ಯಾಕೆ ಹಿಂಗೆ ಮಲಗಿದ್ಯಾ? ನೋಡಿ ಗಾಯ್ಸ್, ನಮ್ಮ ಕಿರಣ ಬಂದ ತಕ್ಷಣ ಮನಿಕಂತಾನೆ ಸೊಂಟಿಲ್ದರಂಗೆ. ನನ್ ಕೂಗಿದ್ರೆ ಆಫ್ ಮಾಡಬೇಕು ಕುಕ್ಕರು. ಇನ್ನೇನು ಅನ್ನ ಎಲ್ಲ ಆಯಿತು. ನೋಡಿ ನಮ್ಮ ಕಿರಣ ಎಷ್ಟು ನೀಟಾಗಿ ಹೊಡೆದವನೆ ಪೇಂಟು. ಇದು ಟಾಮ್ ಆ್ಯಂಡ್ ಜೆರ್ರಿ ಮತ್ತು ಹೂವದು ಬಟರ್ಫ್ಲೈದೆಲ್ಲ ಸ್ಟಿಕ್ಕರ್ ಇದೆಯಲ್ಲ, ಸೊ ಅದಕ್ಕೊಂಚೂರು ಏನು ಡ್ಯಾಮೇಜ್ ಆಗ್ಬಾರ್ದು, ಅಷ್ಟು ನೀಟಾಗಿ ಹೊಡೆದವನೆ ನೋಡಿ. ಇಲ್ಲಿ ನೋಡಿ ಬಟರ್ಫ್ಲೈ ಸ್ಟಿಕ್ಕರೆಲ್ಲ ಅಂಟಿಸಿದ್ದೀವಿ ಅಡುಗೆ ರೂಮು. ಇದಕ್ಕೆ ಒಂಚೂರು ಏನು ಡ್ಯಾಮೇಜ್ ಆಗ್ಬಾರ್ದು ಈ ದೊಡ್ಡ ಸ್ಟಿಕ್ಕರ್ಗೆಲ್ಲ, ಅಷ್ಟು ನೀಟಾಗಿ ಹೊಡೆದವನೆ, ಚೆನ್ನಾಗಿ ಹೊಡೆದವನೆ ಪೇಂಟಿಂಗು. ಅಡುಗೆ ರೆಡಿ ಆಯಿತು. ನಮ್ಮ ಕಿರಣ ಊಟ ಮಾಡ್ತಾವನೆ, ನಾವು ಊಟ ಮಾಡ್ಕೊಂಡು ಹೋಗ್ಬೇಕು ಇವಾಗ. ನಮ್ಮ ರಾಜು ಬೈಯವರು ಪುಳಿಯೋಗರೆ ಗೊಜ್ಜು ಕೊಟ್ಟವ್ರೆ. ಊಟ ಎಲ್ಲ ಮಾಡಾಯಿತು. ನಾನು ನಮ್ಮ ಕಿರಣ ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ಬಿಗ್ ಬಾಸ್ ನೋಡ್ತಾಯಿದ್ವಿ. ಸುಧೀರು ಮತ್ತು ಕಾವ್ಯ, ಗಿಲ್ಲಿ ನಟ ಎಲ್ಲ ಬರ್ತಾಯಿದ್ದಾರೆ. ಇನ್ನು ನೋಡಬೇಕು ಯಾರ್ಯಾರು ಬರ್ತಾರೆ ಅಂತ. ನಾನು ಲೇಟು, ಇನ್ನೂ ಒಂದು 10 ನಿಮಿಷ ಲೇಟ್ ಆಗುತ್ತೆ ಹೋಗೋದು ನಾವು. ಬಿಗ್ ಬಾಸ್ ಹಾಕೋ ನೋಡೋಣ. ಎಲ್ಲ ಹುಡುಕ್ತಾ ಇದೆ ಎಲ್ಲ. ಬಿಗ್ ಬಾಸ್ ನೀವು ಫ್ರೀಯಾಗಿ ನೋಡ್ಬೇಕಂದ್ರೆ ಡಿಗ್ನಿ ಸ್ಟಾರನ್ನು ಓಪನ್ ಮಾಡಿ ಆರಾಮಾಗಿ ನೋಡ್ಬೋದು. ನಿಂದ್ರಲ್ಲಿ ಬರ್ತಾ ಇಲ್ವಾ? ಹಾಂ, ಯಾವುದು ನಂದ್ರಲ್ಲಿ ಸ್ಟ್ರಕ್ ಆಗುತ್ತೆ ಬರೋಕ್ಕೆ.
ಸರಿ ಆಗ್ಬಿಟ್ಟಿದೆ.
ಓ, ಗಿಲ್ಲಿ ನಟ ಬಂದವನೇ.
ಈ ದುಡ್ಡು ಕೊಟ್ಟು ನಾಯಿ ಮರಿ ತಗೊಳ್ಳೋದೇನಾದ್ಯಾ?
ಬಾ. ಏನ್ರಿ ರಾಜು ಭಾಯ್ ಅವರೇ? ಗಾಯ್ಸ್, ನಮ್ ರಾಜು ಭಾಯ್ ನೋಡ್ರಿ ಎಷ್ಟು ಸ್ಮಾರ್ಟ್ ಆಗಿ ರೆಡಿ ಆಗವ್ರೆ. ಈ ಕಡೆ ನೋಡು ಬೈ. ಒಬ್ಬ ಒಬ್ಬ ನೀನ್ ಜಿಂಬಾಡಿ.
ಬೇಡ.
7:30 ಅಂದ್ರೆ ನಡ್ಕೊಂಡು ಹೋಗೋಷ್ಟಲ್ಲಿ ಟೈಮ್.
ಅಲ್ಲ, ನಾವು ಮೆಟ್ರೋ ಸ್ಟೇಷನ್ ಗಂಟ ನಡ್ಕೊಂಡು ಹೋಗ್ಬೇಕಲ್ಲ, ಅಲ್ಲಿ ಟೈಮ್ ಆಗುತ್ತೆ.
ಹೇಳಿ ಬರ್ತೀನಿ.
ಬ್ಯಾಗ್ ನಮ್ಮ ರಾಜು ಬ್ಯಾಗ್ ಕೊಟ್ಬಿಡು. ನೀ ಗಾಯ್ಸ್ ಹೋಗೋಣ. ಇವಾಗ 7:30 ನಡ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗುತ್ತಂತ ಹೋಗ್ತಾ ಇದೀವಿ. ಸೊ ನಂದು ಜರ್ಕಿನ್ ತಗೊಬೇಕಿತ್ತದು, ಜರ್ಕಿನ್ನು. ಹಾಂ, ಒಗ್ದಿದೆ ಅದು, ಮಡ್ಚಿಡೋಕ್ಕಾಗಲ್ಲ ಸೂಟ್ ಕೇಸಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಇಟ್ಬಿಟ್ಟಿನಿ ನಾನು. ಬನ್ನಿ ಗಾಯ್ಸ್ ಹೋಗೋಣ. ಎಲ್ಲ ಬಟ್ಟೆಗಳು ಒಂದೇ ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೀರಾ? ಏನು ಬೈ, ಎಲ್ಲ ಬಟ್ಟೆಗಳು ಒಂದೇ ಬ್ಯಾಗಲ್ಲಿ?
ಹೌದ್ರಿ.
ಬರ್ರಿ ಬರ್ರಿ. ಹಾಂ, ಅವನು ಪುನೀತ ಮೇಲೆ ಅವನೇ.
ಅಲ್ಲಿ ಬ್ಯಾಲೆನ್ಸ್ ಬೇಕು. ಕೊಂಡಾಕ್ ಬಾ.
ಮೂರು ಜನ ಹೋಗ್ತಾ ಇದೀವಿ ನಾವು. ಯಾವಾಗಲೂ ಹೋಗ್ಬೇಕಾದ್ರೂ ಅಷ್ಟೇ ನೈಟ್ ಟೈಮ್ ಪ್ಲ್ಯಾನ್ ಹಾಕೊಂಡು ಹೋಗ್ತೀವಿ. ನೈಟು ಇಲ್ಲಿ ಒಂದು 10 ಗಂಟೆಗೆ ಬಸ್ ಹತ್ತಿದ್ರೆ ಮೆಜೆಸ್ಟಿಕ್ಕಲ್ಲಿ ನಾವು ಅಲ್ಲಿ ಹೋಗುವಷ್ಟರಲ್ಲಿ 5:30 6 ಗಂಟೆ ಆಗುತ್ತೆ. ಅಲ್ಲಿ ಹೋದ್ಮೇಲೆ ಸ್ನಾನ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ರಿಟರ್ನ್ ಹೊರಡೋಕ್ಕೆ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ನೈಟ್ ಹೋಗೋದು. ನಮ್ಮ ರಾಜು ಬೈ ಫುಲ್ಲು ಫಾಸ್ಟ್ ಅವರೇ, ಅವರೇ ಮುಂದೆ. ನಮ್ಮ ಕಿರಣನ್ ಬರ್ತಡೇ, ಸೊ ಪ್ಲ್ಯಾನ್ ಹಾಕಿ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ. ಕೇಕ್ ಏನು ಕಟ್ ಮಾಡಿ ಸೆಲೆಬ್ರೇಟ್ ಮಾಡಲ್ಲ. ನಮ್ಮ ಕಿರಣ ಏನು ಪಾರ್ಟಿ ಕೊಡಿಸ್ತಾನೆ ನೋಡೋಣ.
ಧರ್ಮಸ್ಥಳ ಪ್ರಸಾದ.
ನಾನು ಹೋದ್ಸರಿ ತಿರುಪತಿಗೆ ಹೋಗೋಣ ಅನ್ಕೊಂಡೆ, ನನ್ನ ಬರ್ತಡೇ ಕರೆಕ್ಟಾಗಿ ತಿರುಪತಿಲಿದ್ದೆ. ಇವತ್ತು ಕಿರಣ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಯ್ತವನೆ ಅವ್ರ ಬರ್ತಡೇಗೆ. ಏನು ಕೊಡಿಸ್ತೀಯ ಕಿರಣ ಪಾರ್ಟಿ?
ರಾಜು ಅವರಲ್ಲ ಕರ್ಕೊಂಡು ಹೋದ್ರೊಂಡು.
ಹಾಂ, ಏ ಅವರೆಲ್ಲ ಬೇಡ, ನಮಗೆ ಪಾರ್ಟಿ ಕೊಡ್ಸ್ಬೇಕು ನೀನು ಬರ್ತಡೇದು. ಅಯ್ಯೋ ಏನು ಗುರು ಇವರು, ಏನು ಹಿಂದೆ ಮುಂದೆ ನೋಡಲ್ಲ, ಎಲ್ಲ ನುಗ್ತಾ ಇರ್ತಾರೆ ಹಂಗೆ.
ಟೀ ಕುಡಿಯೋಣ, ಟೀ ಕುಡ್ಕೋಣ.
ಮತ್ತೆ ಕಿರಣ ಇವರಿಬ್ರು ನನಗೆ ಬ್ಯಾಗ್ ಕೊಟ್ಬಿಟ್ಟು ಬ್ಯಾಗೆಲ್ಲ ನನ್ನ ಕೈಯಲ್ಲಿ ತಗ್ಲಾಕ್ಬಿಟ್ಟು ಎಷ್ಟು ಆರಾಮಾಗಿ ನಡ್ಕೊಂಡು ಹೋಗ್ತಾವ್ರೆ ಇಬ್ರು. ಏನೋ ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಾವ್ರೆ, ಮಾತಾಡ್ಕೊಂಡು ಆರಾಮಾಗಿ. ಬ್ಯಾಗು ಬಟ್ಟೆ ಎಲ್ಲ ಒಂದೇ ಬ್ಯಾಗಲ್ಲಿ ಹಾಕಿದೀವಿ, ಬ್ಯಾಗೆಲ್ಲ ನನ್ನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ತಾ ಇರೋ ಮುಂದಕ್ಕೆ. ಇವಾಗ ರಾಷ್ಟ್ರೀಯ ವಿದ್ಯಾಲಯ ಮೆಟ್ರೋ ಸ್ಟೇಷನ್ಗೆ ನಡ್ಕೊಂಡು ಹೋಗ್ತಾ ಇದೀವಿ. ಮಳೆ ಬೇರೆ ಬರೋ ಥರ ಐತೆ, ಬೇಗ ನಡ್ಕೊಂಡು ಹೋದ್ರೆ ಬಚಾವು, ಇಲ್ಲಾಂದ್ರೆ ನೆನ್ಕೊಂಡು ಹೋಗ್ತೀವಿ. ಇಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಪಾರ್ಕಿಂಗ್ ನೋಡಿ, ಅಲ್ಲಿ ಅಷ್ಟು ಅಲ್ಲಿಂದ ಹಿಡಿದು ಈ ಲಾಸ್ಟ್ವರೆಗೂ ಬೈಕ್ ಪಾರ್ಕ್ ಮಾಡೋದು ಎಷ್ಟು ಸಖತ್ತ ಮಾಡೋದು ನೋಡಿ. ನೋಡಿ ಎಷ್ಟು ಸ್ಪೇಸ್ ಐತೆ ಇಲ್ಲಿ ಬೈಕ್ಗಳೆಲ್ಲ ಪಾರ್ಕ್ ಮಾಡೋಕ್ಕೆ, ಅಲ್ಲಿಂದ ಇಲ್ಲಿವರೆಗೂ. ನಾವು ಅಂತೂ ಇಂತೂ ನಡ್ಕೊಂಡು ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ. ಇವರೆಲ್ಲ ಮಾತಾಡಿದ್ದೆ ಮಾತಾಡಿದ್ದೆ, ಅವರಿಬ್ರು ಮಾತ್ರ ಮಾತಾಡ್ಕೊಂಡು ಹೋಯ್ತಾರೆ, ನಾನು ಮಾತ್ರ ಹಿಂದೆ ಬಿಟ್ಬಿಟ್ಟು. ನಾವು ಅಂತೂ ಇಂತೂ ಮೆಟ್ರೋ ಸ್ಟೇಷನ್ ಹತ್ತಾ ಇದ್ದೀವಿ.
ಇದೇ ಒಂಚೂರು ಡಿಫ್ರೆಂಟ್ ಐತೆ.
ಹಾಂ ನೋಡಿ ಗಾಯ್ಸ್, ಮೆಟ್ರೋ ಸ್ಟೇಷನ್ ಹೆಂಗಿದೆ. ಈ ಮೆಟ್ರೋ ಸ್ಟೇಷನ್ ನಾನು ಇದೇ ಫಸ್ಟ್ ಬರ್ತಾ ಇರೋದು.
ಏ ಇಲ್ಲ, ಎಲ್ಲಾನು ಬರುತ್ತೆ. ಎರಡು ಎರಡು ಯೆಲ್ಲೋ ಕಲರು, ಗ್ರೀನ್ ಕಲರ್.
ಎಲ್ಲಾದ್ರೂ ಬರುತ್ತಾ? ಇಲ್ಲ, ಇಲ್ಲೋಗಿದ್ದು ಇಲ್ಲಿ.
ನಾನು ಮುಂಚೆ ಇಲ್ಲಿ ಇದ್ರಲ್ಲಿ ಹೋಗೋಕೆ ಎದುರ್ಕೋತಾ ಇದ್ದೆ, ಇದ್ರಲ್ಲಿ ಹತ್ಬೇಕಾದ್ರೆ ಎದುರ್ಕೋತಾ ಇದ್ದೆ ನಾನು ಮುಂಚೆ.
ನಮ್ಮ ಅಪ್ಪ ಅಮ್ಮ ಕರ್ಕೊಂಬಂದು ಶಾಕ್ ಆಗ್ದೆ ನಾನು ಒಂದಿನ ಹಿಡ್ಕೊಂಡು ಎತ್ತಿದ್ದೆ ಕಣೋ. ನಮ್ಮ ಭಯ, ನಮ್ಮಪ್ಪ ನಮ್ಮಮ್ಮ ಇಟ್ಟಿಲ್ಲ, ನಮ್ಮಪ್ಪ ಭಯ ಬಂತು.
ವಯಸ್ಸಾದವ್ರು ಕರ್ಕೊಬಂದ್ರೆ ಹುಷಾರಾಗಿ ಹಚ್ಬೇಕು ಅಷ್ಟೇ. ಇಲ್ಲಿ ನೋಡಿ ಈಗ ಜಮ್ ಅಂತ ಹೋಗ್ಬೋದು. ಅವ್ರು ಯಾರೋ ಆಯ್ ಮಾಡ್ತಾ ಇದ್ದಾರೆ, ಥಮ್ಸಪ್ ಮೇಲ್ ಮಾಡಿ ತೋರಿಸ್ತಾ ಇದ್ದಾರೆ.
ಇಲ್ಲಿ ಎರಡು ಮೆಟ್ರೋ ಬರುತ್ತೆ, ಎಲ್ಲೋ ಎಲ್ಲೋ ಮೆಟ್ರೋ,
ಏನ್ ಗುರು, ಇಂಡಿಯಾ ಯಾವಾಗ ಗುರು ಫಾರಿನ್ ಆಗಿದ್ದು?
ಗ್ರೀನ್ ಮೆಟ್ರೋ, ಎಲ್ಲೋ ಮೆಟ್ರೋ ಇವರೆಲ್ಲ ಎಲ್ಲ ಎಲ್ಲೋ ಮೆಟ್ರೋ, ಅದು ಎಲ್ಲೋ ಇಂದ ಬಂದಿರೋರು ಅವರೆಲ್ಲ.
ಕಿರಣ, ಇಂಡಿಯಾ ಯಾವಾಗ ಫಾರಿನ್ ಆಗಿದ್ದು? ಎಲ್ಲೋಯಿಂದ ಬಂದಿದ್ದಾರಾ? ಎಲ್ಲೋ ಗ್ರೀನ್ ಎರಡು ಬರುತ್ತಾ?
ಎಲ್ಲ ಗ್ರೀನ್.
ಹಾಂ
ಟಿಕೆಟ್ ಇದೆ ತಗೊಂತ
ನಮ್ದು ಗ್ರೀನ್, ಇವ್ರದ್ದು ಎಲ್ಲೋ ಕಡೆ.
ನಡಿ, ಟೋಕನ್ ತಗೋ. ಗಾಯ್ಸ್, ನಮ್ಮ ಕಿರಣ್ ಅವ್ರು ಇವಾಗ ಟಿಕೆಟ್ ತಗೋತಾರೆ. ಸೊ ಇಲ್ಲೇ ಟಿಕೆಟ್ ತಗೊಳ್ಳೋದು. ರಾಷ್ಟ್ರೀಯ ವಿದ್ಯಾಲಯ ರೋಡ್ ಅಂತೈತೆ. ನಾವು ಅಲ್ಲೇ ಹತ್ಬೋದಿತ್ತು ಸಾರಕ್ಕಿ ಮಾರ್ಕೆಟ್ ಹತ್ರ. ಸೊ ಅಲ್ಲಿ ಒಳಗಡೆ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ನಡ್ಕೊ ಬಂದಿದ್ದೀವಿ ರಾಷ್ಟ್ರೀಯ ವಿದ್ಯಾಲಯ ರೋಡ್ ಹತ್ರ. ಸಾರಕ್ಕಿ ಮಾರ್ಕೆಟೇ ಹತ್ರ ಆಗ್ತಿತ್ತು ನಮಗೆ, ಆದರೂ 3 ಕಿಲೋಮೀಟ್ರ್ ನಡ್ಕೊ ಬಂದಿದ್ದೀವಿ. ಪರವಾಗಿಲ್ಲ, ಇಲ್ಲಿಂದನೇ ಆರಾಮಾಗಿ ಹೋಗ್ಬೋದು. ಇಲ್ಲಿ ಬಂದರೆ ಮೇನ್ ರೋಡಲ್ಲಿ ಬರಬೇಕು ನೀವು. ಸಾರಕ್ಕಿ ಮಾರ್ಕೆಟ್ಗೆ ಹೋಗ್ತೀನಿ ಅಂತಂದರೆ ಅಲ್ಲಿ ಮಾರ್ಕೆಟ್ ಮಾಡಬಾರ್ದು ಅಂತ ಹೇಳ್ತಾಯಿದ್ರು, ಆದರೂ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ವೀಡಿಯೋ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಆದರೂ ನಾವು ಬಿಡ್ತೀವಾ?
ಇಲ್ಲಿ ಎಲ್ಲೋ ಕಲರ್ ಮೆಟ್ರೋ ನೋಡಿ, ಇಲ್ಲಿ
ಎಲ್ಲಿ ಇದು ಎಲ್ಲೋ, ಈ ಕಡೆದು ಗ್ರೀನಾ?
ಎಲ್ಲ ಕರ್ಕೊಂಬಂದೆ ಮೆಟ್ರೋ ಹತ್ಬಿಟ್ಟು ಸೀದಾ ಮೇಲೆ ಬಂದ್ಬಿಡ್ತೀವಿ.
ಬರ್ರಿ ಹೋಗೋಣ.
ಯಪ್ಪ, ಮೆಟ್ರೋ ಸಮಸ್ಯೆನೇ ಬೇಡಕ್ಕ.
ಸೊ ಗಾಯ್ಸ್, ನಾವು ಲಿಫ್ಟಿಂದ ಇವಾಗ ಮೇಲೆ ಬಂದ್ವಿ. ಮೆಟ್ರೋದಲ್ಲಿ ವೀಡಿಯೋ ಮಾಡಬೇಕಿತ್ತು, ಸಿಕ್ಕಾಪಟ್ಟೆ ರಶ್ ಇತ್ತಲ್ಲ, ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ.
ಅಲ್ಲಿ ಅಲ್ಲೈತೆ ಬಾಗಿ.
ಸೊ ಇದೇ ನಮ್ಮ ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ನು. ಅಲ್ಲಿ ವೀಡಿಯೋ ಮಾಡಬೇಕಾದ್ರೆ ಅದಕ್ಕೆ ಸೆಕ್ಯೂರಿಟಿ ಅಪ್ಪ ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ರು ಸೆಕ್ಯೂರಿಟಿ ಚೆಕ್ಕಿಂಗ್ ಹತ್ರ. ಆದರೂ ವೀಡಿಯೋ ಮಾಡ್ಕೊಬಂದು ಕರೆಕ್ಟಾಗಿ ಬರಲಿಲ್ಲ. ಸೊ ಅದನ್ನ ಬ್ಲಾಗಿಂದ ಡಿಲೀಟ್ ಮಾಡ್ತೀನಿ. ಸೊ ಇಲ್ಲಿ ಎಕ್ಸಿಟ್ ಆಗೋದು ನೋಡಿ, ಇವಾಗ ಆಗ್ತಾಯಿದ್ದೀನಿ ಒಳಗಡೆ. ಇಲ್ಲಿಂದ ಎಕ್ಸಿಟ್ ಆಗೋದು. ಸ್ವಲ್ಪ ಮಿಸ್ ಆಯಿತು ಅಂದರೆ ನಮ್ಮ ಕಿರಣ ರಾಜು ಭಯ್ಯ ಅವರೇ ಅಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ಮಾಡಬೇಡ ಕಣೋ, ವೀಡಿಯೋ ಮಾಡಬೇಡ ಅಂತ ಕರಿತಾವನೆ. ಅಯ್ಯೋ, ನಾನು ಇದೇನಾ ಇದ್ಯಾಕಪ್ಪ ಇದೇ, ನಾವೇನು ಬ್ಯಾಂಕ್ ದರೋಡೆ ಮಾಡೋಕೆ ಬಂದಿದ್ದೀವಿ ಅನ್ಕಂಡೆ.
ಭೂಸುಡಿಕೆ ಅನ್ಬೇಕು.
ಇದು ಮೇನ್ ಎಕ್ಸಿಟು. ನಾವು ಬಸ್ಗೆ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕು ತಾನೇ ನಾವು.
ಐತೆ ಲೆಫ್ಟ್ ಸೈಡಲ್ಲಿ ಓಪನ್ ಮಾಡಿರೋ ಹೊಸಾಗಿ.
ನಾವು ಬಸ್ಗೆ ಹೋಗ್ಬೇಕಂದ್ರೆ ಈ ಕಡೆ ಹೋಗ್ಬೇಕು ಫುಲ್ಲು.
ಕ್ಲೋಸ್ ಆಗೈತಾ? ಇಲ್ಲ ಐತೆ. ಹ್ಞೂ, ಹೊಸ ಗೇಟ್ ಅಲ್ಲಿ ಮುಂಚೆ ನಮ್ಮೂರು ಇತ್ತು, ತೆಗ್ದಿಲ್ಲ.
ಸೊ ಅಲ್ಲೇ ಕಾಣ್ತೈತೆ ನೋಡಿ ಬಸ್ ಸ್ಟಾಪು. ನಾವು ಸೀದಾ ಹಿಂಗೆ ಹೋಗಿ ಅಲ್ಲಿ ಹೋದ್ರೆ ಬಸ್ ಸ್ಟಾಪ್ಗೆ ಹೋಗೋದು.
ಅಲ್ಲೇ ಧರ್ಮಸ್ಥಳ ಬಸ್ ನಿಂತೈತಲ್ಲ.
ಏ ಇವಾಗ ಎತ್ಬಿಡೋಣ,
ಅಲ್ಲೇ
ಅಲ್ಲೇ ಹುಚ್ಚ ಅರ್ಜೆಂಟ್
ಸ್ವಲ್ಪ ತಿರುಗಾಡಿನ ಆಮೇಲೆ ವಿಡಿಯೋ
ಆಯ್ತು.
ರಾಜು ಬೈ ಫುಲ್ಲು ಖುಷಿಯಾಗ್ಬಿಟ್ಟವನೆ ರಾಜು ಬೈ.
ಮಾಡ್ಕೊಂಡು ನೋಡಿ. 9 8
ಮನೆ
ಇವತ್ತು ಕ್ಯಾಂಪಸ್ ನೋಡಿ
ಇವಾಗ ಇದು ಬಂದ್ವಲ್ಲ ಗೇಟು, ಸೊ ಇದು ಹೊಸ ಗೇಟು.
8 ತಿಂಗಳಾಗೈತೆ ಬಸ್, ಅದಕ್ಕೆ
ಮುಂಚೆ ಅಲ್ಲೋಗಿ ಆ ಕಡೆಯಿಂದ ಬರಬೇಕಿತ್ತು, ಇವಾಗ ಇದು ಬಂದ್ವಲ್ಲ ಅದು ಹೊಸ ಗೇಟು. ಇಲ್ಲೇ ಹತ್ರ ಆಗುತ್ತಾ ಅಂತೇಳಿ ಓಪನ್ ಮಾಡವ್ರೆ.
ಕೆಂಪಸ್ ಕೆಂಪಸ್
ಎಲ್ಲಿ ನೋಡಿದ್ರು ಕೆಂಪಸ್ಸು ಕೆಂಪಸ್. ಇಷ್ಟು ದಿನ ಆದ್ಮೇಲೆ ನೋಡ್ತಾ ಇದೀವಿ, ಇಷ್ಟು ದಿನ ಆದ್ಮೇಲೆ ಕೆಂಪಸ್ಗಳು ನೋಡ್ತಾ ಇದೀವಿ ನೋಡು.
ಕೆಂಪಸ್ಗಳು ನಿಂತವಲ್ಲ ಲೈನು
ಯಾವಾಗ ಊರ್ಗೆ ಹೋಗ್ಬೇಕು ಮಾತ್ರ ನೋಡ್ತಾ ಇದ್ವಿ.
ಇಲ್ಲ ನಿಂತ ಶಿಷ್ಯ. ಬೆಂಗಳೂರು, ಮಂಗಳೂರು.
ಏ ಬಾ, ಇವಾಗಲೇ ಹತ್ಬೇಡ. ನಾವು ಬಸ್ ಹತ್ತೋದು 9 ಗಂಟೆ, ನಮ್ಮ ಹತ್ರ ಇನ್ನೂ ಮುಕ್ಕಾಲು ಅವರ್ ಟೈಮ್ ಇದೆ. ಎಲ್ಲೆಲ್ಲಿ ಸುತ್ತಾಡ್ಸೋಣ ನಮ್ಮ ಕಿರಣ ಮೆಜೆಸ್ಟಿಕಲ್ಲಿ. ಬಿಗ್ ಬಾಸ್ ನೋಡ್ತಾನಂತೆ ಮೆಜೆಸ್ಟಿಕಲ್ಲಿ ಬಂದು
ಅಲ್ಲಿ ಜಾಗ ಐತಿ.
ಬಿಗ್ ಬಾಸ್ ನೋಡ್ತಾ ಇರೋದು ನಮ್ಮ ಕಿರಣ ಒಬ್ನೇ. ಕುತ್ಕ ಇಲ್ಲೇ ಆಯ್ತು.
ಅಲ್ಲಿ ಇಲ್ವಾ ಹಿಂದೆಗಡೆ?
ಬಿಗ್ ಬಾಸ್ ಹಾಕಿ ಗೈಸ್, ಬಿಗ್ ಬಾಸ್ ಹಾಕಿ ನಿಂದ್ರಲ್ಲೇ ನೋಡೋಣ, ಬೇಜಾರು. ಇವಾಗ ಆಲೆ ಎಲ್ಲ ಬಂದಿರ್ತಾರೆ. ನಾವು ಆಲೆ ಬರ್ಬೇಕಾದ್ರೆ ನೋಡ್ಬೇಕಾದ್ರೆ 3 ಜನ ಬಂದಿದ್ರು. ಇವಾಗ ಮುಕ್ಕಾಲು ಅವರ್ ಟೈಮ್ ಇದೆ ಅಂತ ಬಿಗ್ ಬಾಸ್ ನೋಡೋಣ ಅನ್ಕೊಂಡ್ವಿ. ಆಲ್ರೆಡಿ ಇವಾಗ ಬೇಗ ಬಸ್ ಹತ್ತುತ್ತಾ ಇದೀವಿ. ನಮ್ಮ ಕಿರಣ ಅವ್ರು ಹತ್ತುತ್ತವ್ರೆ.
ಇಲ್ಲೇ ಬರ, ಮುಂದೆ ಎಲ್ಲ.
ಇಲ್ಲೇ ಕುತ್ಕೋ, ನಡಿ ನಡಿ ಹಿಂದಕ್ಕೆ ನಡಿ ಆಯ್ತು.
ಜಾಸ್ತಿ ಹತ್ರ ಆಗ್ಬಿಡ್ತು, ಬೈಕ್ ಅಂತಾರೆ ಏನೋ ಮಾತಾಡ್ತಿದ್ವಿ ನಾವು. ಅಲ್ಲಿ ಆಚೆಗೆ ಹೋಗೋಣ ಬಾ ಸುಮ್ಮನೆ.
ಏ ನಡಿಯ, ಲಾಸ್ಟಿಗೆ ನಡಿಯೋ ನಡಿ.
ಇಲ್ಲಿ ಇಲ್ಲಿ ಬಾಯ
ಅಲ್ಲಿ ಜಾಸ್ತಿ ಒಂದ್ ಎರಡು ಸೀಟ್ ಬಿಟ್ಟು ಕೂತ್ಕೋ, ಎರಡು ಸೀಟ್ ಬಿಟ್ಟು ಕೂತ್ಕೋ, ಇಲ್ಲಾಂದ್ರೆ ಎಸಿತಾರೆ ಹಿಂದಕ್ಕೆ.
ಇಲ್ಲಿ ಬರ್ತಿಲ್ಲ ಯಾ. ಅಯ್ಯ, ನೀ ಎಲ್ಲ ಓಪನ್ ಬಾ. ಅದೇ
ರಾಜು ಬೈ ಕಿಟಕಿ ಪಕ್ಕನಾ? ಓ ವಿಮಲ್
ಯಾವ್ದಾರ್ಕ ಸೀಟ್ ತಗೊಂಬಂದು
ಬಾ ಇಲ್ಲಿ.
ವಿಮಲ್ ವಿಮಲ್ ಪಾರ್ಟಿ, ನಮ್ಮ ವಿಮಲ್ ಪಾರ್ಟಿ ಕಿಟಕಿ ಪಕ್ಕ ಹೋಗ್ತಾವ್ರಿ ಇವಾಗ.
ಖಾಲಿ ನಮಗೋಸ್ಕರ ಬಸ್ ಬಂದೈತೆ ಗಾಯ್ಸ್.
ಎಲ್ಲ ಫುಲ್ ಖಾಲಿ ಖಾಲಿ ಹೊಡಿತೈತೆ. ಮುಂಚೆ ಬಸ್ಸೆಲ್ಲ ಖಾಲಿ ಇತ್ತು, 2 ಸೆಕೆಂಡಲ್ಲಿ ಫುಲ್ಲು ರಶ್ ಆಗೋದೈತೆ. ನಮ್ಮ ಕಿರಣ ಬಿಗ್ ಬಾಸ್ ನೋಡ್ಕೊಂಡು ಕೂತಾನೆ. ಯಾರವರು? ರಾಜುಬಾಯಿ ಊರ್ ಕಡೆಯವರಾ?
ಈ ಕಡೆ ಮಾತಾಡ್ತೀನಿ.
ಬಸ್ಸು ಅಂತೂ ಇಂತೂ ಹೊರಡ್ತೈತೆ. ನಾವು ಇವಾಗ ಮೆಜೆಸ್ಟಿಕ್ ಬಿಟ್ಟು ಹೋಗ್ತಾ ಇದೀವಿ. ಏಯ್ ಅಡ್ಡ ಹಾಕ್ಬೇಡ ಕೈ. ಓಕೆ. ನಮ್ಮ ಕಿರಣ ಕಿಟಕಿಯಿಂದ ಆಚೆ ಮೊಬೈಲ್ ಇಸ್ಕೊಂಡು ವೀಡಿಯೋ ಮಾಡ್ತೀನಿ ಕೊಡು ಅಂತೇಳಿ ಇಸ್ಕೊಂಡು ವೀಡಿಯೋ ಮಾಡ್ತಾವನೆ ನೋಡಿ. ಉಲ್ಟಾ ಬರ್ತದ ವಿಡಿಯೋ, ಉಲ್ಟಾ ಬರ್ತದ ಕಣ. ಬಸ್ಸು ಊಟಕ್ಕೆ ನಿಲ್ಸಿದ್ದಾರೆ ಇವಾಗ. ನಮ್ಮ ಕಿರಣ್ ಅವರು ಊಟ ತಗೋತಾ ಇದ್ದಾರೆ. ರಾಜುಬಾಯಿ ಕಿರಣ ಏನು ತಗೊಂಡೆ ನೋಡಿ. ಇಷ್ಟೊತ್ತಲ್ಲಿ match, India Pakistan final match ಇವತ್ತು.
ನಡೀತೈತೆ ಪಾಕಿಸ್ತಾನ India final.
ಏನು ತಗೊಂಡೆ? ಏನು ತಗೊಂಡ್ರಿ ಬೈ? ಬಜ್ಜಿ.
ತಿನ್ನಯ್ಯ ಅಂದ್ರೆ
ನಿದ್ದೆ ಬರ್ತೈತೆ ಕಣ.
ಹಾಂ, ಹೊಟ್ಟೆ ತುಂಬ ತಿಂದ್ಬಿಟ್ಟು ನಿದ್ದೆ ಮಾಡು.
ಮನೆಗೆ ಹೋಗು.
ತಿಂದಿವಲ್ಲ ಪುರಿಯಾಗರೆ.
ಹಾ ಕಾಲೇಜ್
ಇದು ತಗ ಬೈ. ಎಷ್ಟು ತಗೊಂಡಿರ?
ಬಾಜಿ ಖಾಲಿ ಐತೆ.
40 ರೂಪಾಯಿ, 40 ರೂಪಾಯಿ ಬಜ್ಜಿ.
ಎಷ್ಟು?
ತಾಂಬ ತಾಂಬ ಬೈ. ನಮ್ಮ ಕಿರಣ ಟೀ ತಗೋತಾವನೆ.
ಟೀನ ಕಾಫಿನ?
ಹಾಂ, ಟೀ ತಗ,
ಟೀ ಟೀ ಕೊಡ.
ಕಾಫಿ ಬೇಡ, ಟೀ ತಗ. ಬಾ ಅಲ್ಲಿ. 11:15 ಕುಣಿಗಲ್ ಹತ್ರ, ಕುಣಿಗಲಿಂದ ಮುಂದೆ ನಿಲ್ಸವ್ರೆ ಊಟಕ್ಕೆ. ಏನು ರಾಜು ಬೈ, ಏನು ತಗ ಬಜ್ಜಿ ಟೇಸ್ಟ್ ಮಾಡು.
ಏನಪ್ಪ?
ಕಣಲ್ಲ ಹೇಳ್ತಾನೆ.
ಏನಂದ?
ಪ್ಲಾಸ್ಟಿಕ್ ಲೋಟ ಕೊಡಲ್ಲ, ಸ್ಟೀಲ್ ಲೋಟ ಇಸ್ಕೊಬಂದ ನೋಡಲ್ಲಿ.
ತಾಳಪ್ಪಿ ಕೊಡ ಶಿಷ್ಯ. ಏ ತಾಯ ಬಜ್ಜಿ ತಗ.
ತಿನ್ನು. ಯಾಕೆ
ಹಂಗಂದ ಶಿಷ್ಯ ಚಟ್ನಿ.
ಟೀ ಕುಡಿ ಬೈ. ಹಾಂ, ಯಾಕೆ ಬೇಡವಾ?
ಇನ್ನೊಂದು ಬಸ್ ಬಂದು
ನಂಬರ್ ನೋಡಿ, ನಂಬರ್ ನೋಡ್ರಿ.
ಯಾಕೆ ಟೀ ಕುಡಿಯಲ್ವ ನೀನು? ಏನೋ ಕಲ್ತಿದೀಯ ನೀನು ಬುದ್ಧಿ.
ಕುಡಿಯಲ್ಲ.
ಹಾಸ್ಪಿಟ್ಲಲ್ಲಿ ಮಾತ್ರ ಕುಡಿದೀಯ.
ಆಸ್ಪತ್ರೆ ಕುಡಿಯೋದು ನೋಡಿದ್ದೆ,
ಹ್ಞೂ.
ಬಿಟ್ಟು ಭಾಳ ದಿನ ಆಯ್ತು.
ಕೈ ತೊಳೆ. ಇವರಿಬ್ರು ಯಾವಾಗಲೂ ಮುಂದೆ ಇರ್ತಾರೆ ಅಲ್ವಾ ಬೈ? ನೀನು ಕಿರಣ ಎಷ್ಟು ಜಲ್ದಿ ಬರ್ತೀರಿ ನೋಡು. ಹಿಡ್ಕೊಂಬ ಇನ್ನೇನು ಅತ್ತ, ಅದಕ್ಕೊಂದು 20 ರೂಪಾಯಿ ಕೊಡಬೇಕು. ಒಳ್ಳೆ ಐಡಿಯಾ ಮಾಡಿದ್ಯಾ. ಸುಮ್ಮನೆ 20 ರೂಪಾಯಿ ಕೊಟ್ಬಿಟ್ಟು ಬಾಟ್ಲಿ ಇಸ್ಕೊಳ್ಳೋ ಬದಲು ನೀರು ಹಿಡ್ಕೊಂಬಿಟ್ರೆ ಮುಗೀತು. ಹಾಂ, ಇದು ಕಾಣಲ್ಲ.
ಏಯ್
ಏ
ಅಲ್ಲಿ ಯಾರು ನಮ್ಮ ಬ್ಯಾಗ್
ಇದೇ ಕಣೋ,
ಎಲ್ಲ ಐತೆ ನಮ್ಮ ಬ್ಯಾಗ್, ಕೆಳಗೆ ಹಾಕಿದೀನಿ ನಮ್ಮ ಬ್ಯಾಗ್, ಸೀಟ್ ಮೇಲೆ ಇಕ್ಕಿದ್ದೀನಿ ನಮ್ಮ ಬ್ಯಾಗ್ ತಗೋ.
ಸೇಮ್ ನೀವು.
ಇದು ಇದು ಏ ಇದೇ ಕಣೋ, ಇದೆ ಎತ್ತು. ಅಲ್ಲ ಅಕ್ಕಪಕ್ಕ ನಿಂತ್ಕೊಂಡ್ರೆ ಗೊತ್ತೇ ಆಗಲ್ಲ.
ಇದಲ್ಲ ಶಿಶಿದಲ್ಲ,
ಸೀಟ್ ಮೇಲೆ ಬಟ್ಟೆ ಹಾಕಿದ್ದೆ ನೋಡ್ತೀನಿ. ಇದೇ ಕಣಯ್ಯ.
ಇದನ್ನೇ
ಒಳಗೆ ಹೋಗು, ಒಳಗೆ ಹೋಗಿ ನೋಡ್ಕೊಂಬ.
ಇದಲ್ಲ, ಇದಲ್ಲ ಒಂದು ಬೆಡ್ಶೀಟ್ ಹಾಕಿದ್ದು, ಇದೆಲ್ಲ ಶಿಷ್ಯ ಇದೆ.
ಒಳಗೆ ಹೋಗಂತರಿ ನೋಡ್ಕೊ ಬರ್ತಾನೆ.
ಇದಲ್ಲ
ಬಸ್ ಕನ್ಫ್ಯೂಸ್ ಆಗಿದೆ, ಬಸ್ಸು ಕನ್ಫ್ಯೂಸ್ ಆಗವೆ.
ಪಿಜ್ಜಾ ಅಂದ್ಬಿಡ್ತ ಸೇಮ್. ಇದಲ್ಲ, ಇದು ಇದೆ.
ನಾನು ಹೇಳಿಲ್ವಾ ಅದೇ ಅಂತ?
ಇಲ್ಲ, ಇದು ಇದು ನಾವು ಹಾಕಿ ನೋಡಿ ಫಸ್ಟ್ ಇವಾಗ ಫಸ್ಟ್ ಸಿಗುತ್ತಾಗ ಬಟ್ಟೆ ಬಿಟ್ಟ ಅಂಬರ್ತಾಗ.
ಇದೆ. ಹಾಂ, ಹಿಮಾಲ್ ಪಾರ್ಟಿ ನೀನು ಹೋಗು.
ಎಲ್ಗೋಯ್ತು ಎಷ್ಟೊತ್ತಿಗೆ?
ಇನ್ನ ಹೊರಟಿಲ್ಲ.
ಕನ್ಫ್ಯೂಸ್ ಮಾಡ್ಕೊಂಬ ಎರಡು ಬಸ್ ಯಾವ್ದಕ್ಕೆ,
ಸೇಮ್ ಇಂತವ ಕೆಂಪಸ್ಸುಗಳು.
ಎರಡು ಅಕ್ಕಪಕ್ಕ ನಿಂತು ಕನ್ಫ್ಯೂಸ್ ಆಗ್ತೈತೆ.
ನೋಡು, ಮೂರನೇ ಸೀಟ್.
ಅವರು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನೋಡ್ತಾವನೆ ನಮ್ಮ ಕಿರಣ, ಫೈನಲ್ ಮ್ಯಾಚು. ಬಾರ ಆಯಿತು, ಮೊಬೈಲಲ್ಲಿ ನೋಡಿದೆ. ಇಷ್ಟೊಂದು ಇಂಟ್ರೆಸ್ಟಾ?
ಕಂಡಕ್ಟ್ರು, ಡ್ರೈವರು.
ಹಾಂ, ಕಂಡಕ್ಟರ್ ಅಲ್ಲಿ ಹೋಗೋರು ಅವ್ರು ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ತಾರೆ.
ಸೋಪು
ಸೊಂಪು, ಏ ನಂಗೇನಕ್ಕೆ ಸೊಂಪು ಮಾಡಬೇಕು ಅಂದ್ಕೊಂಡ್ವಿ, ಊಟ ಮಾಡೋಕ್ಕಾಗಲಿಲ್ಲ. ಬಜ್ಜಿ ತಿಂದ್ಬಿಟ್ಟು ಒಂದು ಚಿಪ್ಸ್ ಪ್ಯಾಕೆಟ್ ತಗೊಂಡು ಹೋಗ್ತಾಯಿದ್ದೀವಿ. ಇವರು ಟೀ ಕುಡಿದ್ರು, ನಾನು ಟೀ ಕುಡಿದೆ.
ಮ್ಯಾಚ್ ನೋಡಕ್ಕೆ
ಹತ್ತು ಕನ್ಫ್ಯೂಸ್ ಆಗ್ಬಿಟ್ಟು ಎರಡು ಬಸ್ಸು
ಬಾ, ಇನ್ನೂ ಊಟ ಮಾಡ್ತಾರೆ ಕಣ, ಬಾ. ಏನು ಮಾಡ್ತಾರೆ?
ಅಂದ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ಟ.
ನೀನೇ ಮಾಡಿತ್ತಾನೆ ಊಟ.
ನಡಿವನ್
ಬಾಯ್, ಇನ್ನೇನು ಬರ್ತಾನೆ ಈಗ 10 ನಿಮಿಷ.
ಬಾ ರಾಜು ಬೈ,
ಬಾರೆ, ಏನ್ ಕುಂತಿರ್ತೀಯ?
ನಿಮಿಷ ಲೇಟು.
ಏ, ಹಿಂದೆ ಬರ, ನಾಯಿ ಬರ್ತಾನೆ.
ತಗೊಳ್ಳಿ ಚಿಪ್ಸ್ ತಿನ್ನಿ.
ನಾಲ್ಕು ಬಸ್ ಒಂದೇ ಬಸ್ ಬೇರೆ ಅದ.
ಚಿಪ್ಸ್ ಅಂತ ನಿಪ್ಪಿಟ್ಟು. ಹಾಂ,
ನಾಲ್ಕು ಬಸ್ ಒಂದೇ ಬಸ್ ಬೇರೆ ಅದ ಕಣ.
ಅದು ಮೂರು ಒಂದೇ ಥರವೇ ಬಸ್ಗಳು ನೋಡಲಿ, ಅದೊಂದು ಮಾತ್ರ ಬೇರೆ, ಇವು ಮೂರು ಒಂದೇ ಥರವೇ, ಕಂಡುಹಿಡಿಯೋಕೆ ಆಗಲ್ಲ.
ಆ ಬಸ್ ಸ್ಪೀಡ್ ಹೋಗುತ್ತೆ ಶಿಷ್ಯ. ಇಲ್ಲ, ಬಸ್ ಸ್ಪೀಡ್ ಹೋಗ್ತದೆ
ಯಾವುದು ಅದು?
ಅದು ಲಾಸ್ಟ್.
ಹಳೆ ಬಸ್, ಅದು ಸ್ಪೀಡ್ ಆಗ್ತಿದೆ. ಬೇಕಾ?
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಾಹಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ನೋಡಿ, ಯಾವಾಗ ಮಾಡಿದ್ರೆ ರುಚಿನೇ ಇಲ್ಲ.
ಟೇಸ್ಟ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ, ತಿನ್ಲೇಬೇಕು.
ನಾ ಇನ್ನೊಂದ್ಸಲ ಬರ್ತಾ, ಇನ್ನೊಂದ್ಸಲ ಬರ್ತೀವಿ ಶಿಷ್ಯ ಅಂತ.
ನಾನು ಅದಕ್ಕೆ ಚಿಪ್ಸ್ ತಗೊಂಡಿದ್ದಿದ್ದು. ಎಕ್ಸ್ಪ್ರೆಸ್ ಎಲ್ಲ ರಾಜು ಮೈನ್ ಬಿಡಬೇಕು. ಟೋಟಲ್ ಎಷ್ಟು? 3 4 5 ಬಸ್ಸು ಒಂದೇ ಥರ ನಿಂತವ್ ನೋಡಿ, ಒಂದೇ ಲೈನ್ಗೆ.
ಯಾವ್ದಾದ್ರು ಕೂತ್ಕೊಂಡು ಸೆಲ್ಫಿ ತಗೊಂಡಿಲ್ವಾ?
ಇವು ಮೂರು ಇಲ್ಲಿದಲ್ಲ, ಇವು ಮೂರು ಅಶ್ವಮೇಧ, ಅವೆರಡು ಮಾಮೂಲಿ ಬಸ್ಸು. ಅದು ಆ ಕಡೆ ಚೆನ್ನಾಗೈತೆ ಲಾಸ್ಟದು.
ಯಾವ್ದಿದು?
ಅದ್ರ ಮಧ್ಯೆ ರೀಲ್ಸ್ ಮಾಡೋದು ನೀನು.
ಬಂದರು ಇವಾಗ ಊಟ ಮಾಡ್ಕೊಂಡು ಕಂಡಕ್ಟ್ರೆಲ್ಲ. ಸೊ ನಾವು ಬಸ್ ಹತ್ತಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲ ಊಟ ಮಾಡ್ಕೊಂಡು ಬಂದವ್ರೆ. ನಡಿಯ ಸಾಕಲೇ, ವೀಡಿಯೋ ತೆಗ್ದಿದ್ದು. ಹೋಗಿ ಹೋಗಿ ಹೋಗಿ, ಬಸ್ ಹೋಗ್ಬೇಕಾದ್ರೆ ಹೋಗಿಬೇಡ, ಹೋಗಿದ್ಬಿಡು ಈಗಲೇ. ಅಂತೂ ಧರ್ಮಸ್ಥಳ ರೀಚ್ ಆದ್ವಿ. 5, 5:15ಗೆಲ್ಲ ಕರ್ಕೊಬಂದ್ಬಿಟ್ರು. ನೇತ್ರಾವತಿ ನದಿ ಹತ್ರ ಇದೀವಿ ನೋಡಿ, ನದಿ ಆ ಕಡೆ ಇದೆ. ನಮ್ಮ ಕಿರಣ್ ಅವರು ರಾಜುಭಾಯ್ ಅವರು ಏನೋ ತಗೋತವ್ರೆ. ಅವ್ರು ವೀಡಿಯೋ ಮಾಡ್ತಿದ್ದಕ್ಕೆ ಬೈತವನೆ ಬಾರಲ್ಲಿ ಅಂತ. ಹೆಂಗ ಜನ ಸಪೋರ್ಟ್ ಮಾಡಲ್ಲಪ್ಪ ನಮಗೆಲ್ಲ ಇವರು. ಹಿಂಗೆ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ಬೇಕು. ನಾವು 6 ಗಂಟೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ 5:30 5:15ಗೆಲ್ಲ ತಗೊಬಂದ್ಬಿಟ್ರು.
ಬಸ್ಸವರು ಮೆಟ್ಲತ್ತಿ ಹೋಗ್ತಾ ಇದೀವಿ ಇವಾಗ ಸ್ನಾನ ಮಾಡೋಕ್ಕೆ. ಜನ ಕಮ್ಮಿ ಇದ್ದಾರೆ ಇವಾಗ. 5, 5, 5:15 ಅಂತ, ಮತ್ತು 6 ಗಂಟೆ ಆದಮೇಲೆ ಜಾಸ್ತಿ ಜನ ಬರ್ತಾರೆ. ಸರಿ ಗಾಯ್ಸ್, ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ನಾವು ಸ್ನಾನ ಎಲ್ಲ ಮುಗಿಸಿ ಹೋಗ್ತಾಯಿದೀವಿ ಇವಾಗ.
ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಬೇಕು. ಟೈಮು ಇನ್ನೂ ಐತೆ ಬೇಜಾನು. ಈ ಸರಿ ಇವಾಗ ದರ್ಶನಕ್ಕೆ ಹೊಂಟಿದ್ದೀವಿ ಸ್ನಾನ ಮಾಡ್ಕೊಂಡು. ನಮ್ಮ ರಾಜು ಬೈ ಅವರು ಸುಸ್ತಾಗಿ ಮಾಡ್ಕೊಬಿಟ್ಟವ್ರೆ. ನೇತ್ರವಾಸಿಲ್ ಮರಿ. ನಾವು ಅಲ್ಲಿಂದ ಸೀದಾ ಜೀಪಲ್ಲಿ ಎತ್ತಾಕ ನೋಡ್ರಿ, ಕುರಿಗಳು ಕುರಿ ಹೆಂಗೆ ತುಂಬ್ತಾರೆ ಹಂಗೆ ತುಂಬಿಟ್ರು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾವು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ವರ್ಷ ವರ್ಷನೂ ನಾವು ಇದೇ ಥರ ಪ್ಲ್ಯಾನ್ ಹಾಕೊಂಡು ಬರೋದು. ನೈಟ್ ಟೈಮ್ ಬಂದ್ಬಿಡ್ತೀವಿ, ಮಾರ್ನಿಂಗ್ ಟೈಮ್ ಆರಾಮಾಗಿ ದರ್ಶನ ಮಾಡ್ಬೋದು. ಯಾರ ಹೋದ್ರೂ ಅಷ್ಟೇ ಬಿಟ್ಬಿಟ್ಟು ಬಿಟ್ಬಿಟ್ಟು ಆರಾಮಾಗಿ ಮುಂದೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಏನು ಆ ಥರ ಸಮಾಚಾರ ಅಂತ ಗೊತ್ತಿಲ್ವಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾಂ, ಸೊ ಇವಾಗ ನಾವಿಲ್ಲಿ ಹೋಗ್ತಾ ಇದೀವಲ್ಲ, ಈ ಕೌಂಟ್ರ್ ಹತ್ರ ಬ್ಯಾಗು ಮತ್ತು ಸ್ಲಿಪ್ಪರೆಲ್ಲ ಇಲ್ಲೇ ಇಟ್ಟೋಗ್ಬೇಕು. ಮೊಬೈಲ್ ಏನು ಇಡಬೇಕೋ ಏನೋ ಗೊತ್ತಿಲ್ಲ. ಸ್ಲಿಪ್ಪರು ಬ್ಯಾಗೆಲ್ಲ ಇಲ್ಲೇ ಇಟ್ಟೋಗ್ಬೇಕು ನಾವು ಇವಾಗ. ನೋಡೋಣ, ಮೊಬೈಲ್ ಇಡಬೇಕನೋ. ಮೊಬೈಲ್ ಇಡಂಗಿದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಒಳಗಡೆ. ಹಾಂ, ಎಲ್ಲಿ?
ಲಗೇಜ್ ಅಲ್ಲಿ ಕೊಟ್ಬಿಡು. ಚಪ್ಪಲಿ ಇಲ್ಲಿ ಬಿಡು. ಚಪ್ಪಲಿ ಇಲ್ಲಿ ಬಿಡು. ಲಗೇಜ್ ಅಲ್ಲಿ ಕೊಟ್ಬಿಡು.
ಹೌದಾ,
ಹಾಂ, ಜೀಪ್ ಬರ್ತದೆ.
ಹೋಗೋಣ ಬಾ. ಎಷ್ಟು ಟಿಕೆಟ್?
ಅವತ್ತು ಹೋಗಿದ್ವಲ್ಲ, ನಾನೇನು 55 ರೂಪಾಯಿ.
ಏ ಇಲ್ಲ ಕಣ, ಹೋಗಿಲ್ಲ ಅಪ್ಪಿ.
ನಾ ಇಲ್ಲ.
ನಾನು ಗುಂಡೋಡ್ಸಿದ್ದೆ ಯಾವ ಅಲ್ಲಿ ಆವಾಗ ಎಲ್ಲೋದ್ವಿ, ಟೈಮ್ ಇಲ್ಲ ಅಂದ್ಬಿಟ್ಟು ಇಲ್ಲೇ ಇದ್ವಲ್ಲ. ನೋಡಿ ಇಲ್ಲಿ ಜನನೇ ಇಲ್ಲ, ಬೇಗ ಬಂದ್ಬಿಟ್ಟಿದ್ದೀವಿ ದರ್ಶನಕ್ಕೆ. ನಾನು ಅನ್ಕೊಂಡೆ ಬೇಗ ಬರ್ಬೋದು ಅಂತ. 5, 5:15ಗೆಲ್ಲ ರೀಚ್ ಆಗಿದ್ವಿ. ಹೋದ ಸರಿ ಫುಲ್ಲು ಲೇಟ್ ಆಗಿತ್ತು. ಬರ್ರಿ ದರ್ಶನ ಮಾಡೋಣ. ಬಿಟ್ಟಾರೆ. ನಾವು ಬಂದಿದ್ದೆ ಓಪನ್ ಮಾಡಿತ್ತಾನೆ.
ಹಾಂ, ಓಪನ್ ಆಯ್ತು. ನಾವು ಬಂದಿದ್ದ ದಿವಸನೇ ಓಪನ್ ಆಯ್ತು.
ಹಾಂ, ಇವಾಗ ಕೂಡ ಹಾಕ್ಬಿಟ್ಬಿಡ್ತಾರೆ ಅಲ್ಲಿ ಮುಂದೆಗಡೆ. ಅಲ್ಲಿ ಮುಂದೆಗಡೆ ತಿರುಪತಿಲಿ ಮಾಡೋರಲ್ಲ, ಸೊ ಆ ಥರ ಕೂಡ ಹಾಕ್ಬಿಟ್ಟು ಬಿಡ್ತಾರೆ. ನಾವು ಹೋದ ವರ್ಷ ಬಂದಿದ್ದಾಗ ಓಪನ್ ಮಾಡಿದ್ರು ಅದು. ಹೋದ ವರ್ಷದಿಂದ ಓಪನ್ ಇದೆ ಅದು. ಸೊ ಹೋದ ವರ್ಷ ನಾವು ಬಂದಾಗ ಹಂಗೆ ಬಿಟ್ಟಿದ್ದು. ಹೋದ ಸರಿ ಬಂದಾಗ ಓಪನ್ ಆಗಿದ್ದು ಅದು ವರ್ಷ. ಅದು ಅಲ್ಲಿ ಕಾಣಿಸ್ತೈತಲ್ಲ ಅದು.
ಹೋದ ಸರಿಯಿಂದ ಓಪನ್ ಇದೆ, ನಮಗೆ ಗೊತ್ತಿರಲಿಲ್ಲ ಅದು ಯಾವಾಗ ಓಪನ್ ಮಾಡ್ತಾರೆ ಅಂತ. ನಾನು ಕಿರಣ ಇಬ್ಬರೇ ಬಂದಿದ್ದಾಗ ಓಪನ್ ಇತ್ತದು. ಸೊ ಆವಾಗ ಕೂಡಾಕ್ ಬಿಟ್ಬಿಟ್ಟಿದ್ರು. ಇವಾಗ ಜನ ಕಮ್ಮಿ ಇದ್ದಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಡೈರೆಕ್ಟ್ ಬಿಟ್ಟರೆ ಬೇಗ ದರ್ಶನ ಆಗುತ್ತೆ. ಅಲ್ಲಿ ಕೂಡಾಕಿದ್ರೆ ಹಾಫ್ ಆನ್ ಅವರ್ ಕೂಡಾಕ್ಬಿಡ್ತಾರೆ ಒಳಗಡೆ. ಕಡೆ ಹೋಗೋದು. ಇವಾಗ ಪ್ರಸಾದ ಟಿಕೆಟ್ ಅಲ್ಲಿತ್ತು ಮುಂಚೆ ಒಳಗಡೆ, ಇವಾಗ ಇಲ್ಲಿ ಮಾಡಿಬಿಟ್ಟಿದ್ದಾರೆ ನೋಡಿ. ಪ್ರಸಾದ ಟಿಕೆಟು ಮುಂಚೆ ಒಳಗಡೆ ಇತ್ತು, ಇವಾಗ ಇಲ್ಲಿ ಮಾಡಿಬಿಟ್ಟಿದ್ದಾರೆ. ಟರ್ಮಿನಲ್, ಹೊಸ ಟರ್ಮಿನಲ್ ಓಪನ್ ಆಗಿದೆಯಲ್ಲ, ಸೊ ಅಲ್ಲಿ ಮಾಡಿಬಿಟ್ಟಿದ್ದಾರೆ. ಇವಾಗ ಬಂದಾಗ ಆ ಲೈನ್ ಇದೆಯಲ್ಲ, ಆ ಕಡೆ ಲೈನಲ್ಲಿ ಹೋಗಿದ್ವಿ, ಇವಾಗ ಈ ಕಡೆ ಲೈನಲ್ಲಿ ಹೋಗ್ತಾ ಇದೀವಿ. ಮೇಲೆಲ್ಲ ನೋಡ್ಬೋದು ನೀವು ಎಷ್ಟು ಸಖತ್ತಾಗೈತೆ ಅಂತ ಹೊಸ ಟರ್ಮಿನಲ್ಲು. ಹೋದ ಸರಿಗಿನ ಚೆನ್ನಾಗಿ ಮಾಡವ್ರೆ. ಹೋದ ಸರಿ ಲೈಟಿಂಗ್ಸ್ ಎಲ್ಲ ಮಾಡಿರಲಿಲ್ಲ, ಈ ಸರಿ ಮಾಡವ್ರೆ. ನಮ್ಮ ರಾಜು ಬೈ ಕಿರಣ ಎಲ್ಲೋದ್ರು ಮುಂದೆನೆ. ಮುಂಚೆ ಹಿಂಗೆ ಸುತ್ಕೊ ಬರೋ ಥರ ಇರಲಿಲ್ಲ ತಾನೇ? ಹಾಂ, ಅಲ್ಲೋಗಿಲ್ವ ಅದ್ರೊಳಕ್ಕೆ? ಒಳಗಡೆ ಬಂದು ಇವಾಗ ಎಷ್ಟೊತ್ತು ಕೂಡಾಕ್ತಾರೆ ಅಂತ ಗೊತ್ತಿಲ್ಲ. ನೋಡಿ ಒಳಗಡೆ ಈ ಥರ ಮಾಡ್ಬಿಟ್ಟವ್ರೆ, ತಿರುಪತಿಲಿ ಇರ್ತಲ್ಲ ಆ ಥರ. ತಿರುಪತಿಲಿ ಚೇರ್ಸ್ ಇರಲ್ಲ, ಸೊ ಇಲ್ಲಿ ಚೇರ್ ಇದೆ, ಇಲ್ಲೆಲ್ಲ ಚೇರ್ ಇದೆ. ತಿರುಪತಿಲಿ ಚೇರ್ ಇಲ್ಲ. ಟಿವಿ ನೋಡೋರು ಟಿವಿ. ಜನ ಜಾಸ್ತಿ ಇಲ್ವಲ್ಲ, ಅದಕ್ಕೆ ಡೈರೆಕ್ಟ್ ಬಿಡ್ತವ್ರೆ. ಜನ ಜಾಸ್ತಿ ಇದ್ದಿದ್ರೆ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ರು. ಯಾರೂ ಬಂದಿಲ್ಲ, ಎಲ್ಲ ಎಲ್ಲ ಕಾಲು ಖಾಲಿ ಹೊಡಿತೈತೆ. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಮಾಡೋರು ಅಂದರೆ. ರಾಜು ಬೈ ಸ್ಮಾರ್ಟು. ಎಲ್ಲಿ? ಹಾಂ, ಜನ ಇಲ್ಲ ಇವಾಗ, ಆಮೇಲೆ ಬರ್ತಾರೆ 6 ಗಂಟೆ ಮೇಲೆ. ನೋಡಿ guys, ಈ ಥರ ಎಷ್ಟು ಸಖತ್ತಾಗಿ ಮಾಡಿ ಇವಾಗೆಲ್ಲ ಚೇಂಜ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ದೇವಸ್ಥಾನಕ್ಕೆ ಮುಂಚೆ ಅಲ್ಲೇ ಡೈರೆಕ್ಟ್ ಬರ್ತಿದ್ವಿ, ಇವಾಗ ಇಲ್ಲಿಂದ ಬರಬೇಕು ಸುತ್ಕೊಂಡು. ಸೊ ಇಲ್ಲಿಂದ ರಶ್ ಇದ್ದಾರೆ, ಈ ಕಡೆಯಿಂದ ಮುಂದೆ ರಶ್ ಇದ್ದಾರೆ. ಸೊ ಅಲ್ಲಿ ಬರ್ಬೇಕಾದ್ರೆ ರಶ್ ಇರಲಿಲ್ಲ, ಅಲ್ಲೆಲ್ಲ ಬಂದಾಗ ರಶ್ ಇರಲಿಲ್ಲ. ಸೊ ಇಲ್ಲೆಲ್ಲ ರಶ್ ಅವ್ರೆ. ಒಳಗಡೆ ಹೋದ್ರೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ.
1 hour later.
Bag ತೊಗೊಂಡ್ವಿ, ಇವಾಗ ಚಪ್ಪಲಿ ತಗೊಬೇಕು. ನಮ್ಮ ರಾಜು ಭಾಯ್ ಅವ್ರ ಕೈ ಕೊಟ್ಟಿದ್ವಿ ಟೋಕನ್ನು. ಅಲ್ಲಿ ನೋಡಿ ವೆಯ್ಟ್ ಮಾಡ್ತಾವ್ರೆ, ಸ್ಲಿಪ್ಪರ್ ತಗೊಳ್ಳಿ ಅಂತಂದರೆ. ತಗೋ ಬೈ, ತಗೊಳಕ್ ಬಿಟ್ಟು ವೆಯ್ಟ್ ಮಾಡ್ತಿದ್ಯಲ್ಲ. ಮುಂದೆನೇ ಇಟ್ಟವ್ರೆ ನಮ್ಮದು, ಮುಂದೆನೇ ಇಟ್ಟವ್ರೆ.
ಚಪ್ಪಲಿಯು ಬಂದಾಗ
ಎಲ್ಲ ತಗೊಂಡಾಯ್ತು. ಇವಾಗ ಸೌತ್ ಆಡ್ಕಕ್ಕೆ ಹೋಗೋ ಪ್ಲ್ಯಾನಿಂಗ್ ಇದೆ. ಸೊ ನಮ್ಮ ಕಿರಣ್ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ಏನು ಕಿರಣ್ ಅವರೇ, ಸೌತ್ ಆಡ್ಕಕ್ಕೆ ಕರ್ಕೊಂಡು ಹೋಗ್ತೀರಾ?
ಇಲ್ಲಿ ಆಟ ಬಂತು ಬಾ.
ನಮ್ಮ ರಾಜು ಭಾಯ್ ಕಿಂಡಲ್ ಮಾಡ್ತಾರೆ, ವಿಮಲ್ ಪಾರ್ಟಿ.
ದರ್ಶನ ಮಾಡಿದ್ವಿ, ಧರ್ಮಸ್ಥಳ ದರ್ಶನ ನಾವು ಹೋಗ್ತಾ ಇದೀವಿ.
ನೋಡಿ ಗಾಯ್ಸ್, ನಮ್ಮ ಕಿರಣ್ ಅವರು ಸೌತ್ ಅಡ್ಕ ಕರ್ಕೊಂಡು ಹೋಗ್ತವ್ರೆ.
ನಾನ್ ಮಾಡಿಲ್ಲ ಕಣ, ನಾನ್ ಮಾಡಿಲ್ಲ ಕಣ ಕ್ಯಾಮ್ರಾ.
ಎಷ್ಟು ನುರ್ಕಲ್ ಕೂತಿದೀವಿ ನೋಡಿ ಜೀಪಲ್ಲಿ, ಫ್ರಂಟಲ್ಲಿ ಹಾಕಿದ್ರು ನಮ್ಮ
ನಾನ್ ಮಾಡಿಲ್ಲ ಕಣ ನೀನು.
ರಾಜು ಭಾಯ್ ಅವರು ಕಾಲು ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ಕೂತಿದ್ದಾರೆ.
ಆಫ್ ಮಾಡಿಲ್ಲ.
ಮಳೆ ಮಾತ್ರ ಹೆವಿ ಮಳೆ ಅಲ್ವಾ, ಸಿಕ್ಕಾಪಟ್ಟೆ ಮಳೆ ಬರ್ತೈತೆ.
ಆಫ್ ಮಾಡಲ್ಲ ಹೋದ ನೋಡು, ಅಲ್ಲಿ ಹೋದ ನೋಡು.
ಇದು ಎರಡನೇ ಸರಿ ಈ ಥರ ಹೋಗ್ತಾರೆ ಜೀಪಲ್ಲಿ. ಮಡಿಕೇರಿಲಿ ಇದ್ದಾಗ ಹೋಗ್ತಿದ್ವಿ.
1 hour later.
So guys, ನಾವು ಅಂತೂ ಇಂತೂ ಗಂಟೆ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಹರಕೆ ಮಾಡ್ಕೊಂಡಿರೋರೆಲ್ಲ ಗಂಟೆ ತಗೊಂಡೋಗಿ ಅಲ್ಲಿ ಕಟ್ತಾರೆ. ನಾನಿದು ಎರಡನೇ ಸರಿ ಬರ್ತಾ ಇರೋದು. ಮೊದಲೊಂದು ಸರಿ ಟ್ರಿಪ್ ಹಾಕಿದಾಗ ಬಂದಿದ್ವಿ ನಾವು. ಇವಾಗ ಎರಡನೇ ಸರಿ ಬರ್ತಾ ಇರೋದು ನಾನು. ರಾಜುಭಾಯ್, ನೀನು ಇದೇ ಫಸ್ಟಾ?
ನನಗೆ ಫಸ್ಟ್.
ನೀನು ಅಪ್ಪಿ?
ನಾನು ಹೋದ ಬಂದಿದ್ದೆ.
ನಾನಿದು ಎರಡನೇ ಸರಿ ಬರ್ತಾ ಇರೋದು. ಹಾಂ, ಹೋದ ಜನ್ಮದಲ್ಲ, ಹೋದ ಜನ್ಮದ್ದು ಈ ಜನ್ಮದಲ್ಲಿ ಹೆಂಗೆ ಜ್ಞಾಪನ ಇರುತ್ತೆ ನೋಡಿ ಗೈಸ್. ಅದೇ ಗಂಟೆ ಗಣಪತಿ
ಅಲ್ಲಿ ನಮ್ಮ ಏರಿಯಾದಲ್ಲಿ ಗಣೇಶ ಇಟ್ಟಿದ್ರಲ್ಲ, ಇದೇ ಥರದ್ದು ಐತಿ.
ಇದೇ ಥರದ.
ಅದೇ ಬ್ಲ್ಯಾಕ್ ಫುಲ್ ಜೀಪಲ್ಲಿ ಇಟ್ಕೊಂಡಿದ್ರಲ್ಲ.
ಹಾಂ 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 ಹಾಂ, ಅಲ್ಲಿ ಇಂದಿರಾ ಗಾಂಧಿ ಸರ್ಕಲಲ್ಲಿ
ಗಂಟೆ ಕಟ್ಟಾರೆ, ಗಂಟೆ ಕಟ್ತಾರೆ, ಗಂಟೆ ಕಟ್ತಾರೆ.
ಫೋಟೋ, ರಾಜುಭಾಯ್ ಫೋಟೋ ಅಂತ ತೆಗಿ. ನಾನು ಇದು ಎರಡನೇ ಸರಿ ಬರ್ತಾ ಇರೋದು. ಇದಕ್ಕೆ ಯಾವುದೇ ಥರದ ದೇವಸ್ಥಾನ ಇಲ್ಲ, ಈಚೆನೆ. ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಮಾತ್ರ ಗಂಟೆ ಕಟ್ಟ. ನೋಡಿ ಇಲ್ಲಿ ಎಷ್ಟು ಕಟ್ಟವ್ರೆ, ಲೈನ್ ಕಟ್ಟವ್ರೆ. ನಾವು ಅಂತೂ ಇಂತೂ ದರ್ಶನ ಮಾಡಿ ಪ್ರಸಾದ ತಕೊಂಡು ಹೋಗ್ತಾ ಇದೀವಿ. ಇವಾಗ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಮೇಲೆ ಹೋಗೋಣ.
ಆಫ್ ಮಾಡು, ಆಫ್ ಮಾಡಿ ಸಾಕಲ್ಲೇ, ಚಾರ್ಜ್ ಐತೆ.
ಬಾಹುಬಲಿ ಬಾಹುಬಲಿ ಹೋಗೋಣ ಬಾ.
ಹ್ಞೂ ಹ್ಞೂ ವಾರ
ಹಾಂ, ಇವಾಗ ಧರ್ಮಸ್ಥಳಕ್ಕೆ ಹೋಗಿ ಮತ್ತೆ ಹೊರಡೋ ಪ್ಲ್ಯಾನ್ ಮಾಡಬೇಕು. ಇನ್ನೂ ಬೇಜಾನ್ ಟೈಮ್ ಐತೆ.
ಮಾಡಿ ಸಾಕಲೇ,
ಈ ಕಡೆ ಬರ್ರಿ.
ಆಫ್ ಮಾಡು ಸಾಕು.
3 hours later.
ನಾವು ಅಂತೂ ಇಂತೂ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಪ್ರಸಾದ ಎಲ್ಲ ಹಂಚಿದ್ವಿ.
ಶೇಖರ, ನಿಂದು ಕಾರ್ಡ್ ಐತನಾ? ATM card? ಸರಿ ಆಯ್ತು ಬಾ, ಫೋನ್ ಪೇ ಮಾಡ್ತೀನಿ.
ನನ್ನ ಫೋನಲ್ಲಿ ಚಾರ್ಜ್ ಖಾಲಿ ಆಗಿತ್ತು, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಬ್ಲಾಗ್ ಮಾಡೋಕ್ಕಾಗಿಲ್ಲ.
ಎಲ್ಲಿದ್ದೀರಾ?
ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲೇ ಅಲ್ಲೇ ಇದ್ದೀರಾ? ಬರಲ್ಲ?
ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.
ಬರಲ್ಲ ಕಣ್ರಿ.
ಟಾಟಾ, ಬಾಯ್ ಬಾಯ್.